ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಮೈಸೂರಿನ ಮಹಾರಾಜರಿಗೆ, ಮೈಸೂರಿನ ಮಹಾರಾಜರುಗಳಿಗೆ, ಮೈಸೂರಿನ ಮಹಾರಾಜರುಗಳಿಗೆ, ಜನಪ್ರತಿನಿಧಿಗಳಿಗೆ, ಜನಪ್ರತಿನಿಧಿಗಳಿಗೆ, ಮಹಾರಾಜರ ವಿರೋಧಿಗಳಿಗೆ, ಮೈಸೂರು ವಿರೋಧಿಗಳಿಗೆ, ಮೈಸೂರು ಸಂಸ್ಕಾರ ವಿರೋಧಿಗಳಿಗೆ, ಮೈಸೂರು ಸಂಸ್ಕೃತಿ ವಿರೋಧಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಉದಯಣ್ಣ, ಉದಯಣ್ಣ, ಒಂಚೂರು ಹಿಂದೆ.
ಹೊಣೆಗೇಡಿ ಅಧಿಕಾರಿಗಳಿಗೆ, ಹೊಣೆಗೇಡಿ ಅಧಿಕಾರಿಗಳಿಗೆ, ಹೊಣೆಗೇಡಿ ಜನಪ್ರತಿನಿಧಿಗಳಿಗೆ, ಮೈಸೂರಿನ ಜನಪ್ರತಿನಿಧಿಗಳಿಗೆ, ಪ್ರತಿನಿಧಿಗಳಿಗೆ, ಮೈಸೂರಿಗೆ ನಿಯತ್ತಿಲ್ಲದ ಅಧಿಕಾರಿಗಳಿಗೆ, ಮೈಸೂರಿನ ಅನ್ನಕ್ಕೆ ದ್ರೋಹ ಬಗೆಯುತ್ತಿರುವ ಅಧಿಕಾರಿಗಳಿಗೆ, ಮೈಸೂರಿಗರಿಗೆ ದ್ರೋಹ ಬಗೆಯುತ್ತಿರುವ ಅಧಿಕಾರಿಗಳಿಗೆ, ಚಾಮುಂಡೇಶ್ವರಿಗೆ ಅಪಮಾನ ಮಾಡುತ್ತಿರುವ ಅಧಿಕಾರಿಗಳಿಗೆ, ಮಹಾರಾಜರಿಗೆ ಅಪಮಾನ ಮಾಡುತ್ತಿರುವ ಅಧಿಕಾರಿ ಆಸೆಗಾಗಿ ಅಪಮಾನಿಸುತ್ತಿರುವ ಜನಪ್ರತಿನಿಧಿಗಳಿಗೆ, ಮಾನಗೆಟ್ಟ ಜನಪ್ರತಿನಿಧಿಗಳಿಗೆ,
ತಳ್ಳಾಡ್ಬೇಡಿ, ತಳ್ಳಾಡ್ಬೇಡಿ. ಇದೇಕೆ ಫೈಟ್ ಹಾಕೊಳ್ಳೋದ? ಯಾರನ್ನ ಕೂಗ್ರಪ್ಪ.
ಮೈಸೂರಿಗರಿಗೆ ಮೋಸ ಮಾಡುತ್ತಿರುವ ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ? ಮೈಸೂರಿಗರಿಗೆ ಅಪಮಾನ ಮಾಡುತ್ತಿರುವ ಜನಪ್ರತಿನಿಧಿಗಳಿಗೆ, ಮೈಸೂರಿಗರಿಗೆ ಅಪಮಾನ ಮಾಡುತ್ತಿರುವ ಹೊಣೆಗಟ್ಟ ಅಧಿಕಾರಿಗಳಿಗೆ, ಮೈಸೂರಿಗರಿಗೆ ಅಪಮಾನ ಮಾಡುತ್ತಿರುವ ಹೊಣೆಗಟ್ಟ ಅಧಿಕಾರಿಗಳಿಗೆ, ಮನೆಗೆ ಅಧಿಕಾರಿಗಳಿಗೆ.
ಯಾವುದೇ ಗಣ್ಯ ವ್ಯಕ್ತಿಗಳ ಪ್ರತಿಮೆ ನಿರ್ಮಿಸಬಾರದು ಅಂತ ಸ್ಪಷ್ಟ ನಿರ್ದೇಶನ ಇದೆ. ಆ ನಿರ್ದೇಶನ ಇದ್ದರೂ ಕೂಡ ಇವರು ಜಿಲ್ಲಾಡಳಿತದ ಜೊತೆ ಸೇರಿ ಹೈಕೋರ್ಟಿಂದ ಒಂದು ರಿವ್ಯೂ ಪಿಟಿಷನ್ ಮಾಡಿಸ್ಕೊಂಡು ಅದನ್ನು ಜಿಲ್ಲಾಡಳಿತಕ್ಕೆ ಹಾಕಿಸ್ಕೊಂಡು ಜಿಲ್ಲಾಡಳಿತ ಅದನ್ನು ಒಂದು ಕಮಿಟಿ ಮಾಡಿ ಆ ಸಮಿತಿಯ ಪರವಾಗಿ ಅವರು ಮಾಡಬಹುದು ಅನ್ನೋ ಒಂದು ಇದನ್ನು ಅವ್ರಿಗೆ ಮೊದಲು ನಿಮಗೆ ಗೊತ್ತಿರೋ ಹಂಗೆ ಇದು ಗನ್ನವ್ ಸರ್ಕಲ್ಲೇ, ಈಗಲೂ ಗನ್ನವ್ ಸರ್ಕಲ್ಲೇ. ಮೊದಲೇ ಮನ್ಸೂರು ಇದು ಶಿವರಾತ್ರೇಶ್ವರ ರಾಜೇಂದ್ರ ಸರ್ಕಲ್ ಅಂತ ಮಾಡಿಸಿದ್ದಾರೆ. ಆ ಸರ್ಕಲ್ಲು ಯಾರೋ ಬಂದು ಕಮಿಷನರು ಅದನ್ನು ಓಪನ್ ಮಾಡಿದ್ರೆ ವಿನಃ ಕಾರ್ಪೊರೇಷನ್ ನಡಾವಳಿಗಳಾಗಲಿ ಯಾವುದೇ ಇದರಲ್ಲಿ ಅದು ಶಿವರಾತ್ರೇಶ್ವರ ರಾಜೇಂದ್ರ ಸರ್ಕಲ್ ಅಂತ ಆಗಿಲ್ಲ. ಈಗ ಅದನ್ನು ಇಲ್ಲ, ಮೊದಲೇ ಶಿವರಾತ್ರೇಶ್ವರ ರಾಜೇಂದ್ರ ಸರ್ಕಲ್ ಆಗಿದೆ, ಅದರಿಂದ ಅವ್ರ ಪ್ರತಿಮೆ ನಿಲ್ಲಿಸ ಮಾಡೋಕ್ಕೆ ನಮ್ದು ಏನೂ ಅಭ್ಯಂತರ ಇಲ್ಲ ಅಂತ ಜಿಲ್ಲಾಡಳಿತ ಒಂದು ಅದೇನು ಅವು ಕೊಟ್ಟಿರೋದು ಮನವಿ, ನಡವಳಿ ಮನವಿ ಕೊಟ್ಟಿರೋದು, ಆದೇಶ ಇಲ್ಲ ಅದು. ಇವ್ರೇನು ಮಾಡಬೇಕಾಗಿತ್ತು, ಹೈಕೋರ್ಟ್ನವರು ಇವ್ರಿಗೆ ಇದನ್ನು ಪರಿಶೀಲಿಸಬೇಕಾದಾಗ ಇಲ್ಲಿ ಆಗು ಹೋಗುಗಳು, ಇಲ್ಲಿ ಪರಿಸ್ಥಿತಿಯನ್ನು ಪರಿಶೀಲಿಸಿ ಹೈಕೋರ್ಟ್ಗೆ ಕೊಟ್ಟು ಅವರಿಂದ ಅನುಮತಿ ಪಡಿಬೇಕಾಗಿತ್ತು. ಆದರೆ ಎಲ್ಲ ಇವ್ರುಗಳೇ ಸೇರಿಕೊಂಡು ಈಗ ಅಲ್ಲಿ ಪ್ರತಿಮೆ ನಿರ್ಮಾಣ ಮಾಡಿದರೆ ಇದು ಡಿಸೆಂಬರ್ 5ನೇ ತಾರೀಕು ಸಮಿತಿಯವರು ಅದನ್ನು ನಡವಳಿ ಮಾಡಿರೋದು, ನಡವಳಿಕೆ ಪತ್ರ ಮಾಡಿರೋದು. ಅದು ಎಲ್ರಿಗೂ ತಲುಪಿರೋದು 8ನೇ ತಾರೀಕು. ಆ 8ನೇ ತಾರೀಕು ಇನ್ನು ಪತ್ರ ತಲುಪಕ್ಕೂ ಮುಂಚೆನೆ ರಾತ್ರೋರಾತ್ರಿ 8ನೇ ತಾರೀಕು ರಾತ್ರಿ ತಂದು ಆ ಪ್ರತಿಮೆನ ನಿಲ್ಲಿಸ್ತಾರೆ. ಅವ್ರಿಗೆ ಕಾನೂನು ಪ್ರಕಾರವಾಗಿ ಎಲ್ಲ ಸರಿ ಇದ್ದರೆ ಅವರು ಅದನ್ನು ರಾತ್ರೋರಾತ್ರಿ ಕದ್ದು ಮುಚ್ಚಿ ನಿಲ್ಲಿಸೋ ಅವಶ್ಯಕತೆ ಇರಲಿಲ್ಲ. ಈಗಲೂ ಕದ್ದು ಮುಚ್ಚಿ ಮಾಡ್ತಿದ್ರು ಕೆಲಸ. ಈಗ ನೋಡಿ ಇವತ್ತಿಷ್ಟೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅಂದ್ರೂ ಜನಗಳ ಅಭಿಪ್ರಾಯಕ್ಕೆ ಮನ್ನಣೆ ಕೊಡದೆ ಈಗಲೂ ಜೋರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದು ಖಂಡನೀಯ. ಇದು ಮೈಸೂರಿನ ಸರ್ವ ಜನಾಂಗದ ಎಲ್ಲರೂ ಸೇರಿ ಮಾಡ್ತಾ ಇರೋದು. ಆ ಜಾಗದಲ್ಲಿ ಆ ಪ್ರತಿಮೆ ತೆರವುಗೊಳಿಸೋವರೆಗೂ ನಾವೆಲ್ಲ ಹೋರಾಡಬೇಕು. ಎಲ್ಲರ ಸಹಕಾರ ಬೇಕು. ದಯಮಾಡಿ ಎಲ್ಲರೂ ಇದಕ್ಕೆ ಸಹಕಾರ ಕೊಡಿ. ಇದನ್ನೆಲ್ಲ ಸರ್ವ ಜನಾಂಗದವರನ್ನು ನಾನು ಕೇಳಿಕೊಂಡು, ಸೊ ಈ ಒಂದು ಇದರಲ್ಲಿ DC ಅವರ ಕೈವಾಡನೂ ಇದೆ, ಅವ್ರಿಗೂ ಮನವಿ ಪತ್ರ ಕೊಡ್ತಾ ಇದ್ದೀವಿ. ಅವರು ಯಾವ ಆದೇಶ ಕೊಟ್ಟಿದ್ರೆ ನಮಗೆ ತೋರಿಸಲಿ, ಯಾವ ಆದೇಶನೂ ಕೊಟ್ಟಿಲ್ಲ. ಆದೇಶ ಕೊಡೋವರೆಗೆ ಇವತ್ತು ಅವರು ನಿಲ್ಲಿಸಲಿಲ್ಲ ಕೆಲಸನ ಅಂದರೆ ನೆಕ್ಸ್ಟ್ ನಾವು ಗನ್ ಹೌಸಲ್ಲೇ ಕೂತ್ಕೊಂಡು ಕೆಲಸ ನಿಲ್ಲಿಸೋಣ ಅನ್ನೋ ಒಂದು ಮನವಿ ಕೂಡ ಅವ್ರಿಗೆ ಮಾಡಿದ್ದೀವಿ. ಆ ಮನವಿ ತಗೊಂಡು ಇವಾಗ ಕೊಡ್ತೀವಿ. ತುಂಬ ಜನ ಇದ್ದಾರೆ. ಹೇಗೆ ನಮ್ಮ ಮಾರ್ಕೆಟ್ ಅಧ್ಯಕ್ಷರಿದ್ದಾರೆ, ಮಹಾದೇವ್ ಅವರು ಮಾರ್ಕೆಟ್ ಅಧ್ಯಕ್ಷರವರು, ಅವರು ಮಂಡಿ ಮೊಹಲ್ಲ, ದೇವರಾಜ್ ಮಾರ್ಕೆಟು, VV market ಎಲ್ಲದಕ್ಕೂ ಅಧ್ಯಕ್ಷರವರು. ಅವರು ಬಂದು ನಮಗೆಲ್ಲ ಸಹಕಾರ ಕೊಟ್ಟು ಅವರು ಎಲ್ಲ ಇದು ಮಾಡ್ತಾ ಇದ್ದಾರೆ. ಅವರು ಇದ್ದಾರೆ. ಇದ್ರ ಬಗ್ಗೆ ಅವರು ಎರಡು ಮಾತಾಡ್ತಾರೆ. ನಮ್ಮ ಅಮರ್ ಇದ್ದಾರೆ, ಅಮರ್ ರಾಜ ಅರಸು ಅವರು. ನನ್ನ ಹೆಸರು ಲಿಂಗರಾಜ ಅರಸು.
ಈಗ ಶ್ರೀಗಳ ಪ್ರತಿಮೆನ ರಾತ್ರೋರಾತ್ರಿ ಬಂದು 8ನೇ ತಾರೀಕು ರಾತ್ರಿ 9:30 ಟೈಮಲ್ಲಿ ತಂದು ಇಡ್ತಾರೆ. ನಾನೇ ಮೊದಲನೇ ಬರ್ತೀನಿ. ಬಂದಾಗ ಅವರು ಯಾರು ಏನೋ ಗೊತ್ತಿಲ್ಲ, ವಿದ್ಯಾಪೀಠದಿಂದ ವೈರಿಂಗ್ ಬಂದು ಬೋಲ್ಟ್ ನಟ್ ಫಿಕ್ಸ್ ಮಾಡ್ತಾ ಇರ್ತಾರೆ. ನಾವು ಏಕಾಏಕಿ ಮಾತಾಡಿದ ತಕ್ಷಣ ವಿದ್ಯಾಪೀಠನೂ ಬೀಗ ಹಾಕೊಂಡು ಎಲ್ಲ ಚಲಾಪಿಲಿ ಆಗ್ತಾರೆ. ಅವತ್ತಿಂದ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಆದರೆ ಇದು ಪ್ರತಿಮೆನ ಯಾರು ವಾರಸುದಾರರು ಅಂತಾನೆ ನಮ್ಗೆ ಇನ್ನೂ ಗೊತ್ತಾಗ್ತಾ ಇಲ್ಲ. ಈಗ ಯಾವ ಇದಕ್ಕೆ ಯಾವ ಅಧಿಕಾರಿಗಳು ಇದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಅವತ್ತಿದ್ದಿದ್ದು ಪೊಲೀಸ್ಗಳು ಕೇಳಿದ್ರು ಅವ್ರು ಯಾರು ಗೊತ್ತಿಲ್ಲ. ಎಲ್ಲ ಕೇಳಿದ್ರೆ DC order DC order ಅಂತಾರೆ. ನಾವಿವತ್ತು ಪ್ರತಿಮೆ ಮುಂದೆ ಪ್ರತಿಭಟನೆ ಮಾಡ್ತೀವಿ, ಅನ್ಯಾಯ ಆಗಿದೆ ಮೈಸೂರು ಜನತೆಗೆ ಅಂತ ಕೇಳಿದ್ರೆ ಯಾರೊಬ್ರುವೆ ಇದು DC order DC order ಅಂತಾರೆ ಹೊರತು ಯಾವುದೇ ಲಿಖಿತವಾಗಿ ದಾಖಲಾತಿನೇ ಇಲ್ಲ. ಇದಕ್ಕೆ ಬಂದು ಅಲ್ಲಿ ತಿಳುವಳಿಕೆ ಪತ್ರ ಕೊಟ್ಟಿದ್ದಾರೆ. ಅದು 8ನೇ ತಾರೀಕು ಮಧ್ಯಾಹ್ನ ಡಿಸ್ಪ್ಯಾಚ್ ಆಗಿದೆ. 8ನೇ ತಾರೀಕು ರಾತ್ರಿನೇ ತಂದು ಇಟ್ಬಿಡ್ತಾರೆ. ಯಾವುದೇ ಒಂದು ಕಾರ್ಪೊರೇಷನ್ ಅವ್ರು ಏನು ಮಾಡ್ತಾ ಇದ್ದಾರೆ, ಕಾರ್ಪೊರೇಷನ್ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನಮ್ಮ ಮೈಸೂರು ಜನತೆ ಎಲ್ಲ ನಮ್ಮ ರಾಜಮನೆತನಕ್ಕೆ ಋಣ ತೀರ್ಸೋದು ತುಂಬಾ ಇದೆ. ನಾವು ಇನ್ನೂ 2 ಜನ್ಮ ಎತ್ತಿದ್ರು ರಾಜಮನೆತನಕ್ಕೆ ಋಣ ತೀರ್ಸಕ್ಕಾಗಲ್ಲ. ಇಲ್ಲಿ ಜಾತಿ ಧರ್ಮ ಭೇದ ಏನೂ ಇಲ್ಲ. ಪ್ರತಿಯೊಬ್ಬರು ಮೈಸೂರು ಜನ ಬಂದು ನಿಂತ್ರೆ ಇದಕ್ಕೆ ಸೊಲ್ಯೂಷನ್ ಸಿಗುತ್ತೆ. ಇಲ್ಲಿ ಸ್ವಾಮೀಜಿಗೆ ತುಂಬಾ ಅವಮಾನ ಮಾಡ್ತಾ ಇದ್ದಾರೆ. ಯಾರು ಆ ಜನತೆ ಯಾರು ಕೂರಿಸಿರೋರು ಶ್ರೀಗಳಿಗೆ ದೊಡ್ಡ ಅವಮಾನ, ನಮ್ಮ ಮೈಸೂರು ಜನಕ್ಕೂ ಅವಮಾನ, ಅವ್ರು ಕೂರಿಸಿ ಅವಮಾನ, ಈಗ ಏನಾದ್ರು ಸುಪ್ರೀಂ ಕೋರ್ಟ್ ಆರ್ಡರ್ ಬಂದು ಏನಾದ್ರು ತೆಗಿಬೇಕು ಅಂದ್ರೆ ಅದರಂತ ಅವಮಾನ ಇನ್ಯಾವುದೂ ಇಲ್ಲ. ಅದಕ್ಕೆ ದಯವಿಟ್ಟು ಎತ್ತೆಚ್ಕೊಂಡು ಈಗ ಕಾಮಗಾರಿನ ನಿಲ್ಲಿಸ್ಬಿಟ್ಟು ಆ ಶ್ರೀಗಳ ಪ್ರತಿಮೆ ತೆಗಿಬೇಕೋ ಏನೋ ಅವರೆಲ್ಲ ಕೂತಿ ಡಿಸ್ಕಸ್ ಮಾಡಬೇಕು. ಏಕಾಏಕಿ ಮಾಡ್ತಾ ಇರೋದು ದೊಡ್ಡ ತಪ್ಪು ಕೆಲಸ. ಮೈಸೂರು ಜನತೆ ಹತ್ರ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಎಲ್ಲರೂ ಬನ್ನಿ, ಎಲ್ಲರೂ ಬನ್ನಿ. ಇಲ್ಲಿ ಯಾವುದು ಜಾತಿ ಪರವಾಗಿ ಮಾತಾಡ್ತಿಲ್ಲ ನಾವು, ಎಲ್ಲರೂ ಬಂದು ಸಹಕರಿಸ್ಬೇಕು ಅಂತ ಎಲ್ರಿಗೂ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ. ಬನ್ನಿ, ಇದೇ ತರ ಮುಂದೊಂದು ದಿನ ಇನ್ನೂ ಏನೋ ಆಗುತ್ತೆ. ಯಾವುದೋ ಒಂದು ಧರ್ಮಕ್ಕೆ ಯಾವುದೋ ಒಂದು ಜಾತಿಗೆ ಇರಬಾರ್ದು. ಇದು ದೇಶ ಕಂಡವರು ಇಲ್ಲ ಅಲ್ಲಿ, ಇವರು ದೇಶ ಕಂಡ ವ್ಯಕ್ತಿನೇ. ನಾವು ನಾಲ್ವಡಿಯವರು, ನಮ್ಮ ಮೈಸೂರು ಮನೆತನ ದೇಶ ಏನು ಜಗತ್ತೇ ಕಂಡಿದೆ. ಕರೆಂಟ್ ಕೊಟ್ಟಿರೋದಾಗಿರ್ಬೋದು, ಏನೋ ಒಂದು ಏರೋಪ್ಲೇನ್ ಬಂದಿರೋದಾಗಿರ್ಬೋದು, ಒಂದು ರೋಡ್ ಆಗಿರ್ಬೋದು, ಒಂದು ಡ್ರೈನ್ ಆಗಿರ್ಬೋದು, ಅವ್ರ ಮಾದರಿ ನೋಡಿ ಇವತ್ತೆಲ್ಲ ದೇಶ ಉದ್ಧಾರ ಆಗಿದೆ. ದಯವಿಟ್ಟು ಮೈಸೂರು ಜನತೆ ಹತ್ರ ಕೇಳ್ಕೊತಾ ಇದ್ದೀವಿ, ಇಲ್ಲಿ ಪ್ರಜಾಪ್ರಭುತ್ವ ಜನಗಳು ಬಂದ್ರೆ ಎಂಥದ್ ಬೇಕಾದ್ರೂ ಮಾಡ್ಬೋದು. ಜನಗಳೆಲ್ಲ ಆಗಲ್ಲ, ದೊಡ್ಡವರು ಚಿಕ್ಕವರು ಅಂತ ಕೂತಿದ್ದಾರೆ ಹೊರತು ಎಲ್ಲರೂ ನೆಗೆಟಿವ್ ಹೇಳ್ತಾ ಇದ್ದಾರೆ ಹೊರತು ಯಾರೂ ಬರ್ತಾ ಇಲ್ಲ. ನಾವಂತೂ ಪ್ರಯತ್ನ ಮಾಡ್ತೀವಿ. ಇನ್ ಚಾಮುಂಡೇಶ್ವರಿ ನೋಡ್ಕೊಳತ್ತೆ, ಇಲ್ಲಿ ಚಾಮುಂಡೇಶ್ವರಿ ಕಾಯ್ತಾ ಇದೆ. ಯಾರು ತಪ್ಪಿದೆ, ಇದೇ ನಾನು ಕಾನೂನುವಾಗಿ ಏನಾದ್ರು ಸರಿ ಇದ್ದಿದ್ರೆ ನಾವ್ ಯಾವತ್ತೂ ಪ್ರತಿಭಟನೆ ಮಾಡ್ತಾ ಇರ್ಲಿಲ್ಲ. ಇದು ಕಾನೂನು ವಿರೋಧವಾಗಿದೆ. ಪ್ರಜಾಪ್ರಭುತ್ವದಲ್ಲಿ ಏನಾದ್ರು ಕಾನೂನು ಪ್ರಕಾರ ಏನಾದ್ರು ಇದ್ದಿದ್ರೆ ಪ್ರತಿಮೆ ಸರಿ ಇದೆ ಅಂತ ನಾವ್ ಯಾವತ್ತೂ ಬರ್ತಾ ಇರ್ಲಿಲ್ಲ. ದಯವಿಟ್ಟು ಮಾಧ್ಯಮ ಮಿತ್ರರು ಕೈ ಮುಗಿದು ಕೇಳ್ಕೊತಾ ಇದ್ದೀವಿ, ಇದನ್ನ ನಮ್ದು ಯಾವುದು ಬೇರೆ ನಮ್ ಜನಾಂಗದ್ದು ಇನ್ನೊಂದು ಏನೂ ಹಾಕ್ಬೇಡಿ. ದಯವಿಟ್ಟು ಈ ಪ್ರತಿಮೆ ವಿಚಾರನ ದಯವಿಟ್ಟು ನಮ್ಗೆ ಸಪೋರ್ಟ್ ಮಾಡಿ, ನಿಮ್ ಸಹಕಾರ ನಮ್ಗೆ ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಇಲ್ಲ ಇಲ್ಲ, ಮುಂದಿನ ಬೇರೆ ತರ ಪ್ರತಿಭಟನೆ ಇದು. ನಾವು ಕೋರ್ಟ್ಗೆ ಹೋಗ್ತೀವಿ, ಬೇರೆ ತರಗೆ ಸುಪ್ರೀಂ ಕೋರ್ಟ್ಗೂ ಹೋಗ್ತೀವಿ. ಎಲ್ಲಿವರೆಗೂ ನಮ್ ಕೈಲಿ ಶಕ್ತಿ ಇದೆ ಅಲ್ಲಿವರೆಗೂ ನಾವೆಲ್ಲ ಮಾಡ್ತೀವಿ. ನಮ್ಗೆಲ್ಲ ಮೈಸೂರು ಜನತೆ ಸಹಕಾರ ಬೇಕು ಅಷ್ಟೇ. ದಯವಿಟ್ಟು.
ನೀವು ಹಿಂದೆ ಸ್ಲೋ ಅನ್ಬಿಟ್ಟು ಹಿಂದಕ್ಕೆ ಬಂದ್ರೆ ಅಷ್ಟೇ ಬಿಡಿ. ಯಾಕೆ ಹಿಂಗೆ ಆಡಿದ್ರೋ ಗೊತ್ತಿಲ್ಲಪ್ಪ.
ಇದನ್ನೆಲ್ಲ ತಿಳ್ಕೊಂಡು ಇದ್ರ ನೋವು ಗೊತ್ತಿರೋದ್ರಿಂದ ಇದ್ರ ಬಗ್ಗೆ ಮಾತಾಡ್ತಾ ಇದೀವಿ. ಈಗ ನಿಮ್ಗೆ ಪಾಪ ಗೊತ್ತಿಲ್ಲ, ಪ್ರತಿಮೆ ಕೂರ್ಸಿರೋದು ಅನ್ಯಾಯ ಅನ್ನೋದು ಒಂದೇ ಗೊತ್ತಿರೋದು, ಆದ್ರೆ ಅದ್ರ ಹಿಂದೆ ಏನೇನಿದೆ ಅನ್ನೋದು ನಮ್ಗೆ ಒಂದೊಂದು ಕ್ಷಣನೂ ಗೊತ್ತಿದೆ. ಅರ್ಥ ಆಯ್ತು? ಈಗ ಅದಕ್ಕೆ ದಯವಿಟ್ಟು ನೀವೆಲ್ಲ ಸಹಕಾರ ಏನು, ಈಗ ಜಿಲ್ಲಾ ಪಂಚಾಯತ್ ಹತ್ರ ಹೋದು ತಪ್ಪೆ, ಅಲ್ಲೂ ಪೊಲೀಸ್ ಪ್ರೊಟೆಕ್ಷನ್ ಬರ್ತಾರೆ, ಅಲ್ಲೂ ನಮ್ಮನ್ನ ಅವರು ಗೇಟಿಂದ ಈಚೆ ಬರ್ತಂಗೆ ಕಾಯ್ಕೊಂಡು ನಿಂತಿರ್ಬೇಕು.
ಅಲ್ಲಿ ಯಾರಿದ್ದಾರೆ ಅಂದ್ರೆ ಅಲ್ಲಿ ಇರೋದು ಚೀಫ್ ಸೆಕ್ರೆಟರಿ ಬಂದಿದ್ದಾರಂತೆ.
ಆಯ್ತಾ?
ಕರ್ನಾಟಕ ಚೀಫ್ ಸೆಕ್ರೆಟರಿ ಬಂದು ನಮ್ಮೊಬ್ಬರೇ ಅಲ್ಲ, ಎಲ್ಲಾ ಜಿಲ್ಲಾಧಿಕಾರಿಗಳದ್ದು ಅಲ್ಲಿ ಕಾನ್ಫರೆನ್ಸ್ ನಡೀತಾ ಇದೆ. ಅದು ಬಿಟ್ಬಿಟ್ಟು ಲಂಚ್ ಅವರೆಲ್ಲ ಒಂದು 10 ನಿಮಿಷ ಬಂದು ಇಸ್ಕೊಂಡು ಹೋಗ್ಲಿ ಅಂದ್ರೆ ನಿಮ್ ತರ ಇನ್ನೂ ಬೇರೆ ಬೇರೆ ಬರ್ತಿರ್ತಾರೆ ಅವ್ರು.
ನಾನು ಇಲ್ಲಿ ಅಪರ ಜಿಲ್ಲಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಇವತ್ತು ನಾವೇನು ಮನವಿ ಕೊಡ್ತಾ ಇರೋ ಅದನ್ನು ಸ್ವೀಕರಿಸಿಕೊಂಡು ಸಮುಚಿತ ಮಾರ್ಗದಲ್ಲಿ ಯಾರಿಗೆ
ಅವರು ಅಪಾರ ಜಿಲ್ಲಾಧಿಕಾರಿ, ಅವ್ರು ಬಂದು ಈಗ ನಮ್ಮ ಮನವಿನ ಸ್ವೀಕರಿಸ್ತಾ ಇದ್ದಾರೆ. ಅವರು ಮುಂದಿನ ಕ್ರಮ ತಗೋತೀನಿ ಅಂತ ಹೇಳಿದ್ದಾರೆ.
ಅದೆಲ್ಲ ಅಟ್ಯಾಚ್ಮೆಂಟ್ಸ್.
ಸರ್, ಇದಕ್ಕೆ ಉತ್ತರ ಎಷ್ಟು ದಿನದೊಳಗಡೆ ನಮಗೆ?
ಸರ್ ಹಾಗೆ ಹಿಡ್ಕೊಳ್ಳಿ ಸರ್, ಹಾಗೆ ಹಿಡ್ಕೊಳ್ಳಿ ಸರ್. ಸರ್ ಸರ್ ನೀವು
ಇಟ್ಕೊಳ್ಳಿ ಇಟ್ಕೊಳ್ಳಿ.
ಅಲ್ಲ ಸರ್, ಸರ್ ಕೈ ಹಾಕಿ ಹಂಗೆ ಸ್ವಲ್ಪ ಹಿಂದೆ ಬನ್ನಿ ಸರ್.
ಹಿಡ್ಕೊಳ್ಳಿ ಸರ್, ಹಾಗೇನೆ ಹಿಡ್ಕೊಳ್ಳಿ, ಹಾಗೇನೆ ಹಾಗೆ ಹಿಡ್ಕೊಳ್ಳಿ.
ಸರ್
ಇರ್ಲಿ.
ಫೋಟೋ ತೆಗಿತಾರೆ, ವಿಡಿಯೋ ತೆಗಿತಾ ಇದೀರಿ.
ಹಾಂ ಹಾಂ.
ಅಧ್ಯಕ್ಷರೇ, ಇದು ಇಷ್ಟು ದಿನ ಟೈಮು. ಮುಂದಿನ ದಿನಗಳಲ್ಲಿ ನಾವು ಅಲ್ಲೇ ಸತ್ಯಾಗ್ರಹ
ಆ JSS ಮಠದ ಸೆಕ್ರೆಟರಿ ಹೇಳಿದ್ರೆ ನಮಗೂ ಇದಕ್ಕೂ ಸಂಬಂಧವಿಲ್ಲ ಅಂತ. ಯಾರು ಮಾಡ್ತಿದ್ರೆ ನಮ್ಗೆ ಐಡಿಯಾ ಇಲ್ಲ. ಅಲ್ಲಿ ಹೇಳ್ತಾರೆ ನಡೀತಿದ್ದು ಸದರಿ ಕಾಮಗಾರಿ ಯಾವುದೇ ನಕ್ಷೆ ಅನುಮೋದನೆ ಇಲ್ಲ. ಅಲ್ಲಿ ಬೇಕಾದ್ರೆ ಯಾರು ಸ್ಯಾಂಕ್ಷನ್ ಕೊಟ್ಟಿದ್ದಾರೆ ಅದೊಂದು ಹಾಕ್ಲಿ, ಏನು ಲಕ್ಷ ಅಂತ. ಅದರಿಂದ ತಕ್ಷಣ ಕೆಲಸ ನಿಲ್ಲಿಸಿ ಸೂಕ್ತ ಕ್ರಮ ಜರುಗಿಸಬೇಕು ಕೇಳ್ಕೊಂಡಿದ್ದೀವಿ.
ಆಯ್ತು,
ದಯವಿಟ್ಟು ಅದನ್ನ ಕೆಲಸ ನಿಲ್ಲಿಸಿ ಸರ್, ಆಮೇಲೆ ಕಾನೂನು ಪ್ರಕಾರ.
ಸರ್, ಅದು ಇವತ್ತಿಂದನೇ ಆಗ್ಬೇಕು, ಇವತ್ತಿಂದ ಆಗ್ಬೇಕು, ಇವತ್ತಿಂದ ಆಗ್ಬೇಕು.
ಸರ್, ಇವತ್ತಿಂದ ಕೆಲಸ ನಿಲ್ಬೇಕು ಸರ್, ಇವತ್ತಿಂದ ಕೆಲಸ ನಿಲ್ಬೇಕು.
ನೋಡಿ, ಎಲ್ಲದಕ್ಕೂ ಕೂಡ ಈಗ ತಾವೇನು ಹೇಳಿದ್ರಲ್ಲ,
ಹಾ, ಇರಿ ಇರಿ ಇರಿ.
ಈಗ ತಾವೇನು ಆ ಪ್ರತಿಮೆ ಕಾಮಗಾರಿಗಳು ನಿಲ್ಲಿಸಿ ಅಂತ ಹೇಳ್ತಿದ್ರಲ್ಲ, ಆ ಕಾಮಗಾರಿ ನಿಲ್ಲಿಸೋದಕ್ಕೆ ಅದಕ್ಕೆಲ್ಲವೂ ಕೂಡ ಕಾನೂನಾತ್ಮಕವಾಗಿ ಕ್ರಮಗಳು ಕೈಗೊಳ್ಬೇಕಾಗುತ್ತೆ. ತಾವು ಮನವಿ ಕೊಟ್ಟಿರೋದನ್ನ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಜಿಲ್ಲಾಧಿಕಾರಿ ಅವರು ಏನು ನಿರ್ದೇಶನ ನೀಡ್ತಾರೆ ಆ ಪ್ರಕಾರ ಕ್ರಮ ವಹಿಸಿ. Thank you.
ಇವತ್ತು ಮೈಸೂರ್ಲಿರಂತ ಮಹಾರಾಣಿ ಮಹಾರಾಜರನ್ನ ಈಚೆ ಹೋಗಿ ಅಂತ ಒಂದು 10-12 ವರ್ಷದಿಂದ ಇಷ್ಟು 15 ಕೋಟಿ ರೂಪಾಯಿ ಕೊಡ್ತೀವಿ, 50-80 ಸೈಟ್ ಕೊಡ್ತೀವಿ, ನೀವು ಹೋಗಿ ಅಂತ ನಮ್ಮ ಸರ್ಕಾರ ಹೇಳಿದ್ದಂತೂ ಸತ್ಯ. ಅದ್ರ ವಿರುದ್ಧವಾಗಿ ಕೋರ್ಟ್ಗೆ ಹೋಗಿದೆ, ಸುಪ್ರೀಂ ಕೋರ್ಟ್ಗೆ ಹೋಗಿದೆ. ಆದ್ರೆ ನಮ್ಮಲ್ಲಿ ಎಲ್ಲಾರು ನಮ್ಮ ಮೈಸೂರು ಮನೆತನದ ಋಣದಲ್ಲಿ ನಾವೆಲ್ಲ ಇದೀವಿ. ಆ ಋಣ ತೀರಿಸ್ಬೇಕು ಅಂದ್ರೆ ಇನ್ನೂ ಹೆಚ್ಚಿನ ನಮ್ಮ ಸಂಘ ಸಂಸ್ಥೆಗಳನ್ನ ಬಿಗಿ ಮಾಡ್ಬೇಕು. ನಮ್ಮ ಜಾತಿ ಅಂತ ಅಲ್ಲ, ನಮ್ಮ ಅಕ್ಕಪಕ್ಕದವ್ರಿಗೆಲ್ಲ ಅರಿವು ಮೂಡಿಸ್ಬೇಕು. ಎಷ್ಟೋ ಜನಕ್ಕೆ ನಮ್ಮ ಮೈಸೂರು ಪರಂಪರೆ ವಿಚಾರನೇ ಗೊತ್ತಿಲ್ಲ. ಈಗ ಇದನ್ನು ಸುಳ್ಳು ಮಾಹಿತಿ ತರ್ತಿದ್ದಾರೆ, ಆಯ್ತಾ? ಇದನ್ನ ನಾವೆಲ್ಲ ಸೇರಿ ನಾವ್ ಯಾರುವೆ ಬರೀ ನಮ್ಗೆ ಯಾಕೆ ನಮ್ಗೆ ಯಾಕೆ ಅಂತ ಕೂರ್ಬಾರ್ದು. ಎಲ್ಲ ಕೂತ್ರೆ ನಮ್ಮನೇನೂ ಹಾಳಾಗತ್ತೆ, ನಮ್ ಬೀದಿನೂ ಹಾಳಾಗುತ್ತೆ, ನಮ್ ಸ್ಟೇಟು ಹಾಳಾಗತ್ತೆ, ನಮ್ದೆಲ್ಲ. ದಯವಿಟ್ಟು ಬನ್ನಿ, ಪ್ರಯತ್ನ ಮಾಡೋಣ. ಆ ದೇವ್ರಿದಾನೆ ನೋಡಕ್ಕೆ, ಅಧಿಕಾರ ಇಲ್ಲ, ಸುಪ್ರೀಂ ಕೋರ್ಟ್ ಇಲ್ಲ ಅಂದ್ರೆ ಇವತ್ತಲ್ಲ ನಾಳೆ ಒಳ್ಳೆ ಜಡ್ಜ್ ಬಂದೇ ಬರ್ತಾರೆ, ಅದಕ್ಕೆ ಕೊಡ್ತಾರೆ. ಮುಂದಿನ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ದಯವಿಟ್ಟು
DC ಅವರು ಬರಲ್ಲ ಹಾಗೆ ಇವ್ರು ಹೇಳ್ತಾವ್ರೆ, ಕೊಡೋಣ ಅಂತ ಕೊಡೋಣ. ಮುಂದಿನ ದಿನಗಳಲ್ಲಿ ಎಲ್ಲ ಮೈಸೂರು ನಾಗರಿಕರಿಗೆ ನಾನು ಕೇಳ್ಕೊಳ್ಳೋದು ಏನಂತ ಅಂದ್ರೆ, ಮುಂದಿನ ದಿನಗಳಲ್ಲಿ ಹೋರಾಟನ ಹೆಚ್ಚಿಗಾಗಿ ನಾವು ತಗೊಂಡೋಗ್ಬೇಕು.
ಬರೋಣ ಅಂತಲ್ಲ, ಬರಲ್ಲ ಅಂತ
ಮತ್ತೆ ಮೈಸೂರು ಬಂದ್ಗೆ ಮತ್ತೆ ಕರೆನೂ ಕೊಡ್ಬೇಕಾಗತ್ತೆ. ಅಂತ ಪರಿಸ್ಥಿತಿ ಬಂದ್ರು ನಾವು ಎಲ್ಲಾ ರೀತಿ ಹೋರಾಟಕ್ಕೆ ಸಿದ್ಧವಾಗಿರ್ಬೇಕು ಅಂತ ನಾನು ದಯವಿಟ್ಟು ಇಲ್ಲಿ ಬಂದಿರೋರು ಇವತ್ತು ಏನು ನಾವು 1000 ಜನಕ್ಕೂ ಮೇಲಿದ್ವಿ, ಮಿಗಿಲಾಗಿದ್ವಿ ನಾವು ಬರ್ಬೇಕಾದ್ರೆ ಕಾರಣಾಂತರದಿಂದ ಅವ್ರು ಹೋಗಿರ್ತಾರೆ. ಮುಂದೊಂದು ದಿನಗಳಲ್ಲಿ ಮೈಸೂರಿನ ಪ್ರತಿಯೊಬ್ಬ ಪ್ರಜೆನೂ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸ್ಬೇಕು ಅಂತ ಕೈ ಮುಗಿದು ನಾನು ಮೈಸೂರಿನ ಅರಮನೆ ಉಳಿಸಿ ಅಂತ ಕೇಳ್ಕೊಂತೀನಿ.
ಎಲ್ಲರೂ ಜಾಗೃತಿ ಮೂಡಿಸಿ, ಇದ್ರ ಬಗ್ಗೆ ಜನಗಳಿಗೆಲ್ಲ ಜಾಗೃತಿ ಮೂಡಿಸಿ.
ಜಾಗೃತಿ ಮೂಡಿಸಿ ದಯವಿಟ್ಟು. ಇವತ್ತು ಆಗಿರೋಂಥ ವಿಚಾರನ ಫೇಸ್ಬುಕ್ಗಳಲ್ಲಿ ಹಾಕಿ, ವಾಟ್ಸಪ್ ಅಲ್ಲಿ ಹಾಕಿ, ಮಾಧ್ಯಮ ಮಿತ್ರರು ಪತ್ರಿಕೆಯಲ್ಲಿ ಹಾಕ್ತಾರೆ. ಅದನ್ನ ನೀವು ಇದಕ್ಕೆಲ್ಲರೂ ತಾವು ಕೈ ಜೋಡಿಸಿ. ಎಲ್ಲರೂ ಈಗ ಏನ್ ಬಂದಿದ್ದಾರೆ ಸರ್ವ ಜನಾಂಗದವರು, ಇದೇ ರೀತಿ ಇನ್ನೂ ಹೆಚ್ಚಿನ ಯಾವುದೇ ಜನಾಂಗದವರು ನಮ್ಮ ಜೊತೆ ಬಂದು ಸಹಕರಿಸಿ ಅಂತ ನಾನು ಕೈ ಮುಗಿದು ಕೇಳ್ಕೊಂತೀನಿ.
ಮೇಡಮ್ ಇರಿ, ಮೇಡಮ್
ನಮ್ಮ ಹೋರಾಟದ ಉದ್ದೇಶ ನಮ್ಮ ಮೈಸೂರಿನ
ಮೇಡಮ್ ಒಂದ್ ನಿಮಿಷ ಇರಿ.
ನಾಗರಿಕರಿಗೆ ಸದರಿ ವಿಷಯದ ಬಗ್ಗೆ ಒಂದು ಜಾಗೃತಿ ಮೂಡಿಸಬೇಕಾದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿತ್ತು.
ಆ ರೀತಿ ನಾವು ಜಾಗೃತಿಯನ್ನು ಈಗಾಗಲೇ ಎಲ್ಲರಿಗೂ ಮನೆ ಮನೆ ಮಾತಾಗಲಿದೆ ನಾಳೆಯಿಂದ. ಸೊ ಈ ಹೋರಾಟದಲ್ಲಿ ಏನಂದರೆ, ಕಾನೂನು ಪ್ರಕಾರ ಈಗಾಗಲೇ ಕ್ರಮ ಕೈಗೊಳ್ಳಲಾಗಿದೆ. ಕಾನೂನಲ್ಲಿ ಈಗ ಏನು ಸ್ಟೇ ಕೊಟ್ಟಿಲ್ಲ ಅಂತ ಒಂದು ಎಲ್ಲ ಪತ್ರಿಕೆಗಳಲ್ಲೂ ಭಾಳ ಹೆಡ್ಲೈನ್ಸ್ ಹಾಕಿರೋದು ಸ್ಟೇ ಕೊಟ್ಟಿಲ್ಲ ಅಂತ. ದಯವಿಟ್ಟು ಆ ಮಾಹಿತಿಲಿ ಮುಂದೆ ಅದರಲ್ಲಿ ಇರತಕ್ಕಂಥ ವರ್ಡಿಂಗ್ಸ್ ಏನಿದೆ, ರೆಕಾರ್ಡಿಂಗ್ಸ್ ಏನಿದೆ ಅದನ್ನ ಓದಬೇಕು. ಅದರಲ್ಲಿ ಏನು ಹೇಳಿದೆ ಹೈಕೋರ್ಟ್ ಜಡ್ಜಸ್ ಏನು ಹೇಳಿದ್ದಾರೆ, ಕಾನೂನು ರೀತಿಯಲ್ಲಿ ಇದನ್ನ ಮಾಡಿಲ್ಲ, ತಪ್ಪಾಗಿದೆ. ಮೌಖಿಕವಾಗಿ ಚರ್ಚೆ ನಡೆದಿದೆ, ಲಾಯರ್ಗೂ ಮತ್ತು ಅಡ್ವೊಕೇಟ್ ಜನರಲ್ಗೂ ಜಸ್ಟಿಸ್ ಜೊತೆನೂ ಚರ್ಚೆ ನಡೆದಿದೆ. ಚರ್ಚೆಯಲ್ಲಿ ಏನು ಪ್ರಮುಖವಾಗಿ ಕಂಡು ಬಂದಿದೆ ಅಂದರೆ, ಜನನಿಬಿಡ ರಸ್ತೆಯಲ್ಲಿ ಸರ್ಕಲ್ ಇತ್ತೆ ವಿನಃ ಅಲ್ಲಿ ಯಾವುದೇ ಪ್ರತಿಮೆ ಇರಲಿಲ್ಲ. ಆದ್ರಿಂದ ಸರ್ಕಲ್ ಇರೋದನ್ನ ರಿಟೈನ್ ಮಾಡಿರೋದಕ್ಕೆ ನಮ್ಗೆ ಯಾವುದು ತೊಂದರೆ ಇಲ್ಲ. ಆದರೆ ಪ್ರತಿಮೆ ಹಾಕಿರೋದ್ರ ವಿರುದ್ಧ ಅದು ಹಿಂದೆ ಈಗ ಕೇಳಿದ್ದಿ ಅನ್ನೋದು ಬಿಟ್ಬಿಡೋಣ, ನಮ್ಮ ಹೋರಾಟ ಇಲ್ಲಿಗೆ ಸೀಮಿತ. ಯಾವುದೇ ಪ್ರತಿಮೆಯನ್ನು ಅಲ್ಲಿ ಅನಧಿಕೃತವಾಗಿ ಏನಿಟ್ಟಿದ್ದೀರೋ ಅದನ್ನು ತೆರವು ಮಾಡಬೇಕು. ಇದಕ್ಕೆ ಈಗಾಗಲೇ ನಾವು DC ಅವ್ರು ಏನು ಹೇಳಿದ್ದಾರೆ, ನನಗೆ ಅವ್ರು ತಗೊಂಡಿರತಕ್ಕಂಥ ಆದೇಶ ಕರೆಕ್ಟಾಗಿದೆ ಅಂತ ಅವ್ರ ವಾದ ಇದೆ. ಆದರೆ ನಾವು ಈಗ ಕೋರ್ಟಲ್ಗೆ ಹೋಗಿರೋದ್ರಿಂದ ಕೋರ್ಟಲ್ಲಿ ಏನು ತೀರ್ಮಾನ ಬರುತ್ತೋ ಇನ್ನು 20 ದಿನದಲ್ಲಿ ನೀವು ಮನವಿ ಸಲ್ಲಿಸಿ ಅಂತ ಕೇಳಿದ್ದಾರೆ. ಏನಿದೆ ಸಂಕ್ಷಿಪ್ತವಾದ ವಿವರಗಳನ್ನು ಕೊಡಿ ಅಂತ ಕೇಳಿದ್ದಾರೆ. ಯಾರಿಗೆ? ಅಡ್ವೊಕೇಟ್ ಜನರಲ್ಗೆ. ಅವರು ಅಡ್ವೊಕೇಟ್ ಜನರಲ್ ಸಂಕ್ಷಿಪ್ತವಾದ ವಿವರ ಕೊಡ್ತಾರೆ. ವಿವರಣೆ ಕೊಟ್ಟಾಗ ನಾವು ಹೋರಾಟ ಮಾಡಿರೋದನ್ನೆಲ್ಲ ವಿವರಣೆ ಕೊಡ್ತೀವಿ. ಗನ್ನ ಸರ್ಕಲ್ ಎಷ್ಟು ಅಗಲ ಇತ್ತು, ಈಗ ಎಷ್ಟು ಅಗಲ ಆಗಿದೆ, ಏನಕ್ಕೆ ಅದು ಪ್ರದೇಶ ಚಿಕ್ಕದಾಗಿದೆ, ಜನನಿಬಿಡ ಪ್ರದೇಶ ಆಗಿತ್ತಲ್ಲಿ, ಅಲ್ಲಿ ಆರು ಅಂತ ಕಾನೂನಲ್ಲಿ ಏನಿದೆಯೋ, ಉಚ್ಚ ನ್ಯಾಯಾಲಯ ಸರ್ವೋಚ್ಚ ನ್ಯಾಯಾಲಯ ಏನು ಹೇಳಿದೆಯೋ ಅದನ್ನ ಮನದಟ್ಟು ಮಾಡುತ್ತೆ ಮತ್ತೆ ನ್ಯಾಯಾಲಯಕ್ಕೆ. ಆದ್ರಿಂದ ಅದರಿಂದ ಬರತಕ್ಕಂಥ ಆದೇಶನನ್ನ ನಾವೆಲ್ಲ ಪಾಲಿಸಬೇಕಾಗತ್ತೆ. ಈ ಹೋರಾಟ
ಇದ್ರ ಮಧ್ಯೆ ಇನ್ನೊಂದು ಏನಾಗಿದೆ ಅಂದ್ರೆ, ಅಲ್ಲಿ 8 ಜನ ಯಾರು ಸೈನ್ ಮಾಡಿದರೆ ತಿಳುವಳಿಕೆ ಪತ್ರಿಕೆಯಲ್ಲಿ ಪ್ರತಿಮೆ ಸ್ಥಾಪಿಸಬಹುದು ಅಂತ, ಅವರು ಕೂಡ ಹೈಕೋರ್ಟ್ನವರು ನೋಟಿಸ್ ಕೊಟ್ಟಿದ್ದಾರೆ ಉತ್ತರ ಕೊಡಬೇಕು ಅಂತ.
ಕೊಟ್ಟಿದ್ದಾರೆ, ಎಲ್ಲರಿಗೂ ಹೋಗಿದೆ ವಿವರಣೆ.
ಅಂದ್ರೆ ಅದಕ್ಕೂ ನೋಟಿಸ್ ಕೊಟ್ಟಿದ್ದಾರೆ, DC
ಬಟ್ ಕಿರಣ್
ಅಲ್ಲ,
ಉತ್ತರ ಕೊಡಬೇಕು.
ಸರ್, ಕೆಲಸ
ಈಗ
ಸುಪ್ರೀಂ
ನಡೀತಾನೆ ಇದೆಯಲ್ಲ ಸರ್ ಅಲ್ಲಿ?
ತಾವ್ ಹೇಳಿದ್ರಿ ಈಗ ಸರ್,
ಕೋರ್ಟ್ ಕೋರ್ಟ್ಗೂ ಇಲ್ಲ. ಒಂದ್ ನಿಮಿಷ, ಎಕ್ಸ್ಪ್ಲನೇಷನ್ ಕೊಡಿ ಅಂತ ಅವ್ರಿಗೆಲ್ಲ ನೋಟಿಸ್ ಹೋಗಿದೆ. ಇದಿಷ್ಟಕ್ಕೆ ನೀವೆಲ್ಲ ಮುಂದುವರಿತಿದೆ.
ಅಧ್ಯಕ್ಷರೇ, ಕೆಲಸನೂ ಫಾಸ್ಟ್ ಆಗಿ ನಡೀತಾ
ಅದನ್ನೊಂದು ಮಧ್ಯೆ ಒಂದು ಆಡ್ ಮಾಡ್ತಾರೆ.
ಈಗ ಅಧ್ಯಕ್ಷರೇ, ಈಗ ಈಗ
ಇದೆ.
ಇದು ಕೆಲಸ ನಡೆಯೋಕೆ ಕಾರಣ
ಈಗ.
ಕೈ ಕೈ ಕೈ.
ಇವ್ರ ಆದೇಶ. ಅಲ್ಲಿ ಅದ್ರ ಕತೆ ಬೇರೆ ಆಗ್ತಿತ್ತು.
ಅವತ್ತೇ ಬೇರೆ.
ಅಲ್ಲಿ ತನಕ ಕಾನೂನು ಇನ್ನೂ ಬಿಗಿ ಮಾಡ್ಕೊಂಡಿದ್ದಾರೆ ಅವರು, ಅರ್ಥ ಆಯ್ತು. ಆದ್ರೆ ಒಂದೇನಂದ್ರೆ 2009ರಿಂದ ಇಲ್ಲಿ ಎಲ್ರೂ ಬೇರೆ ಬೇರೆ ಜನಾಂಗಕ್ಕೆ ಸುಳ್ಳು ಮಾಹಿತಿ ತರ್ತಾ ಇದ್ದಾರೆ, ಇದು ಕೋರ್ಟಿಂದ ಆದೇಶ ಇದೆ ಅಂತ. ಆದ್ರೆ ಕೋರ್ಟಿಂದ ಆದೇಶ ಇಲ್ಲ ಇಲ್ಲಿ, ಇವ್ರು ಆದೇಶ ಮಾಡಿದ್ದಾರೆ ಕಮಿಟಿ ಮಾಡಿ. ಆದ್ರೆ ಏನಂದ್ರೆ 2009ರಿಂದ ಹಿಂದೆ ಇದ್ದಂತ ಪ್ರತಿಮೆಗಳನ್ನ ರಿನಿವೇಶನ್ ಮಾಡ್ಬೋದು, ತಪ್ಪಿದ್ರೆ ಹಿಂದೆ ಇದ್ದಂತ ಒಡೆದೋಗಿರೋದನ್ನ ರಿನಿವೇಶನ್ ಮಾಡ್ಬೋದು. 2009 ಆದ್ಮೇಲೂ ರಿನಿವೇಶನ್ ಮಾಡ್ಬೋದು. 2009 ಆದ್ಮೇಲೆ ಯಾವುದೇ ರೀತಿ ಸರ್ಕಲ್ಗಳಲ್ಲಿ ಯಾವುದೇ ಪ್ರತಿಮೆ ಮಾಡಕ್ ಹಾಕಂಗಿಲ್ಲ. ಹೈಮಾಸ್ ಹಾಕ್ಬೋದು, ಸ್ಟ್ರೀಟ್ ಲೈಟ್ ಹಾಕ್ಬೋದು, ಫೌಂಟನ್ ಮಾಡ್ಬೋದು. ಇದನ್ನ ನೀವು ಜಾಗೃತಿ ಮೂಡಿಸಿ ಜನಗಳಿಗೆ, ನಿಮ್ಮ ಅಕ್ಕಪಕ್ಕದವ್ರಿಗೆ ಜಾಗೃತಿ ಮೂಡಿಸಿ.
ವ್ಯಕ್ತಿ ಪ್ರತಿಭೆ ಇಲ್ಲ, ಯಾವುದೇ ವ್ಯಕ್ತಿ ಪ್ರತಿಭೆ ಇಲ್ಲ.
ನನ್ನ ಫ್ರೆಂಡ್ಸ್ಗಳು ಕೇಳಿದ್ರು ಅದೇ ಹೇಳ್ತಾರೆ, high court, supreme court Gujarat ಅಲ್ಲಿ ಕಿತ್ತಾಕ್ಸಿದೆ, ಬಾಂಬೆಲಿ ಕಿತ್ತಾಕ್ಸಿದೆ.
ಗುಜರಾತಲ್ಲೂ.
ಇದು ನಾಳೆ ದಿನ ಈ ಶ್ರೀಗೆ ಅವಮಾನ ಆಗುತ್ತೆ, ಅದು ಎಲ್ಲ ಮೈಸೂರು ಜನಕ್ಕೂ ಅವಮಾನ ಆಗುತ್ತೆ. ಚಾಮುಂಡೇಶ್ವರಿ ನಮ್ಗೆಲ್ಲ ಸಪೋರ್ಟ್ ಮಾಡೇ ಮಾಡುತ್ತೆ. ಯಾವ್ದೋ ಇಲ್ಲಿರೋ ಜಿಲ್ಲಾಡಳಿತ ಸಪೋರ್ಟ್ ಮಾಡ್ತಾ ಇಲ್ಲ ಅಂದ್ರೆ ಚಾಮುಂಡೇಶ್ವರಿ ಸಪೋರ್ಟ್ ಮಾಡುತ್ತೆ. ಈಗ ADC ಕರೆಸಿ ಮಾತಾಡೋಣ.
ಫಸ್ಟ್ ಅವ್ರಿಗೆ ಮನವಿ.